ಅಣ್ಣ ಹೆಂಗಾಯ್ತು ದರ್ಶನ? ರಶ್ ಇದೆಯಾ ದೇವಸ್ಥಾನ? ಬೆಂಕಿ ಡೂಡ್, ಬೆಂಕಿ. ಒಂದ್ ರೌಂಡ್, ಒಂದ್ ರೌಂಡ್.
ಅಮ್ಮನೇನ್ ಬಿಡೋ. ಅಯ್ಯ ನಡಿಯ, ಎಲ್ಲಾರ್ಗು ಅಲ್ಲಾಡ್ಸೀಗ. ಪ್ರಾಬಬ್ಲಿ ಇದೇ ಗುರು.
ಈ ಜನಗಳು ನೋಡಿದ್ರೆ ಒಳ್ಳೆ ನಮ್ಮನ್ನ ಸೂಸೈಡ್ ಬ್ಯಾಚ್ ತರ ನೋಡ್ತಾವ್ರೆ.
ನೋಡಿ ಯಾವಾಗಿಂದ ಹೊಡ್ಕೋತಾನೆ ಇದೆ. ಅಯ್ಯೋ ಏ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Suhas Bharadwaj from Mind Vlog in Kannada YouTube channel. So ಇವತ್ತು ಎಲ್ಲಿ ಹೋಗ್ತಾ ಇದೀವಪ್ಪ ಅಂತಂದ್ರೆ
ತಮ್ನೇಲ್ ನೋಡೇ ಗೊತ್ತಾಗಿರ್ಬೇಕು ಎಲ್ಲಿ ಹೋಗ್ತಾ ಇದೀವಿ ಅಂತ.
तेजस्वी लोग हैं हमारे।
ನನ್ನ ರೆಗ್ಯುಲರ್ ಡೈಲಾಗ್ ಇವನು ಹೇಳ್ತಾ ಇದ್ದಾರೆ ಆಕ್ಚುಲಿ. ನೋಡಿ, ತಿಂತಾ ಇರು ತಿಂತಾ ಇರು ತಿಂತಾ ಇರು.
ತಿಂಡಿ ಪೋತ.
ನಿನ್ಗೆ ಯಾಕೆ ಆಮೇಲೆ ಯಾವ ಇವು ಇವೆಲ್ಲ?
ಇವನ್ ನೋಡಿ ಶೇಷರಿ ಅವ್ನ ಗರ್ಲ್ ಫ್ರೆಂಡ್ಗೆ ಮಖ ತೋರಿಸ್ಬಾರ್ದು ಅಂತ ಹೇಳಿ.
ಅವಳೇನು ಅನ್ಕೊಳ್ಳಲ್ಲ ಬಿಡು.
ಈ ಪ್ರಪಂಚ ನಡೀತಿರೋ ಲವ್ ಡೌಗಳ ಬಗ್ಗೆ ಕರೆಕ್ಟ್ ಆಗಿ ಹೇಳ್ತೀನಿ, ಕೇಳಿಸ್ಕೊ. 16ರಿಂದ 20 ವರ್ಷ ಹುಡುಗಿ ಬರೀ ಡೈಲಾಗ್ ಹೊಡೆದ್ರೆ ಸಾಕು ಬಿದೋಗ್ತಾಳೆ. 20ರಿಂದ 25 ವರ್ಷ ಹುಡುಗಿ ಬರೀ ಹುಡುಗನ ಲೆವೆಲ್ ನೋಡಿ ಬೀಳ್ತಾಳೆ. 25ರ ಮೇಲೆ ಒಂದು ಹುಡುಗಿ ವಯಸ್ಸಾಯ್ತು ಅನ್ಕೋ, ಆ ಹುಡುಗ ಹೇಗೆ ಇದ್ರು.
ಎಲ್ಲ ಪಲಾವ್ ಓಕೆ, ಉಪ್ಪಿನಕಾಯಿ ಯಾಕೆ?
ಫುಡ್ ರಿವ್ಯೂ ಮಾಡು.
ಫುಡ್ಡು ಚೆನ್ನಾಗಿದೆ, ಇನ್ನೊಂದ್ ಚೂರು ಉಪ್ಪು ಹಾಕಿದ್ರೆ ಚೆನ್ನಾಗಿರ್ತಾ ಇತ್ತು.
ನನ್ನ ಮಗ ಮದ್ದೂರು ವಡೆ ನಾಯಿ ಲೇ ಮದ್ದೂರು ವಡೆ ಮೂರು ಎರಡು ತಿಂದಿದ್ದಾನೆ ಕಣೋ.
ಅದಕ್ಕೆ ಅಂತಾನೆ ಉಪ್ಪಿನಕಾಯಿ ಬೇರೆ ಕೊಟ್ಟಿದ್ದಾರೆ.
ಆಹಾ,
ಆಗ್ಲೇ ಎರಡು ಮದ್ದೂರು ವಡೆ ಖಾಲಿ
ಲೇ
60 ರೂಪಾಯಿ ಕೊಟ್ಟಿದೀವೋ.
ಮಾಡಿಕ್ಕಿದ್ದಾನೆ.
ಬಿಡಿಲಿ ನಮ್ಗಿರ್ಲಿ.
ಮದ್ದೂರು ವಡೆ ಕೊಡು ಇಲ್ಲಿ.
ನನ್ನ ಮಗ
ಹ್ಞೂ ನನ್ನ ಮಗನೇ, ನಿಂದು ಹೊಟ್ಟೆನಾ?
ಎರಡು ಖಾಲಿ ಮಾಡಿ ನಾನು ಆಗ್ಲೇ. ಕಣ್ಣಂಬಾಡಿ ಕಟ್ಟೆನಾ?
ಏ ಇದು
ಆಕ್ಚುಲಿ ಒಂದು ಬೇಜಾರು ವಿಷಯ ಏನಂದ್ರೆ, ಶೇಷಾರಿ ಮಾಡಿರೋ ಪ್ರತಿ ಸತಿ ಅಷ್ಟೇ ಆಯ್ತಾ, ಅವನ್ ಕಪಲ್ ಅಂತ ಹೇಳಿ ಎಲ್ಲಾ ಕಡೆ ಎರಡೆರಡು ಸೀಟ್ ಸಪ್ರೇಟ್ ಸಪ್ರೇಟ್ ಆಗಿ ತೆಗಿಸ್ತಾನೆ ಗುರು. ಎಲ್ಲಾ ಕಡೆ ಎರಡೆರಡು ಸೀಟ್ ಸಪ್ರೇಟ್ ಸಪ್ರೇಟ್ ಆಗಿ ತೆಗಿಸ್ತಾನೆ ಗುರು.
ನನ್ ಮಗ ಪಾಪಿ, ಲೋಫರ್, ಚಂಡಾಲ, ಥರ್ಡ್ ಕ್ಲಾಸ್ ನನ್ ಮಗ. ಏನಿವಾಗ ನಿನಗೇನು? ನೀನ್ ಇದುವರೆಗೂ ತಪ್ಪು ಮಾಡೇ ಇಲ್ಲ, ತಪ್ಪು ಮಾಡಿ.
ಎಲ್ಲಾ ಕಡೆ ಯಾವ ಟ್ರಿಪ್ಪಲ್ ನೋಡಿ, ಇಲ್ಲಿ ಎರಡು ಸೀಟ್ ಸಪ್ರೇಟ್ ಆಗಿ ಮಾಡಿದ್ದಾನೆ, ಅಲ್ಲಿ ಎರಡು ಸೀಟ್ ಸಪ್ರೇಟ್ ಆಗಿ ಮಾಡಿದ್ದಾನೆ.
ಹ್ಞೂ ವರುಣ್ ತೊಡೆ ಮೇಲೆ ಕೂರ್ಸ್ಕೊತಿದ್ದೆ, 3 ಸೀಟ್ ಇತ್ತು.
ಓಕೆ, ಕಂಟಿನ್ಯೂ ಆಗುತ್ತೆ ವ್ಲಾಗ್ನ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಜಾ ಮಾಡಿ.
ಇದು Kukke ಎಣ್ಣೆ ಕಟ್ಕೊಂಡು.
ಬಾಯ್ ಬಾಯ್. ಇವ್ರು ನಮ್ಮ ಸಬ್ಸ್ಕ್ರೈಬರು, ಸೊ ಇಲ್ಲಿ ಸಿಕ್ಕಿದ್ರು. ಹಾಯ್ ಬ್ರೋ, ಕೈ ಕೊಡಿ ಬ್ರೋ ನನ್ ಕೈ.
ನಮಸ್ಕಾರ ಕಣ್ರಾಕು.
ಸೊ ಇವ್ರು ಕೂಡ ಹಾಸನ್ಗೆ ಹೋಗ್ತಾ ಇದ್ದಾರೆ, ಹೊಳೆ ನರಸೀಪುರಕ್ಕೆ. ಆ ಮಗು ಅಳ್ತಾ ಇದೆ, ಇವನು ಇಲ್ಲಿ ಎಕ್ಸ್ಪ್ರೆಷನ್ ಕೊಡ್ತಾ ಇದ್ದಾನೆ. ಪಾಪ ಆ ಮಗು ಇವನು ಎಕ್ಸ್ಪ್ರೆಷನ್ ಕೊಡ್ತಾ ಮಾಡು.
ಇವಾಗ ಇಲ್ಲಿ ಆಕ್ಚುಲಿ ಒಂದು ಸೆನ್ಸರ್ ಸರ್ಟಿಫಿಕೇಟ್ ನಡೀತು.
ಬ್ರೋ, ನಿಮ್ ಚಾನಲ್ ಲಿಂಕ್ ಕಳಿಸಿ ಅಂತ. ಇವಾಗ ಸಬ್ಸ್ಕ್ರೈಬರ್ ಒಬ್ರು ಸಿಕ್ಕಿದ್ರು, ಸೊ ಅವರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದ್ರು. ಏ, ನಾನು ಹ್ಯಾಂಡ್ಸಮ್ ಕಾಣಿಸ್ತಾ ಇಲ್ವಾ?
ನೀನ್ ಯಾವತ್ತೂ ಹ್ಯಾಂಡ್ಸಮ್ ಸುಹಾಸ್.
ಎಲ್ಲಿ ಒಂದು ಪಪ್ಪಿ ಕೊಡು. ಬೇಡಪ್ಪ.
ಬೇಡ,
ಈ ಬಾರ್ಡರ್ನ ದಾಟಿ ನೀನು ಬರ್ಕೂಡ್ದು, ನಾನು ಬರಲ್ಲ.
ಇವ್ನ್ ನೋಡು, ನಂದು ಇರ್ಲಿ ಅಂತ.
ಕ್ಯಾಮ್ರಾ ಆಫ್ ಆದ್ಮೇಲೆ ಕೊಡ್ತಾನ ಅವನು.
ಇವನ್ ನೋಡು, ಬರೀ ಇಂಥದೇ ಒಂದು ಚೇತನ್ದು.
ಅಯ್ಯಪ್ಪ, ನಾನು ಓಡ್ಬಿಡ್ತೀನಿ ಈಗ. ನಮ್ ಶೇಷಾರಿ ನೋಡಿ, ಅವ್ನ ಗರ್ಲ್ ಫ್ರೆಂಡ್ ಜೊತೆಗೆ ಪಟ ಸಾರಿ, ಚಾಟ್ ಮಾಡ್ತಾ ಇದ್ದಾನೆ.
ನೋಡ್ರಪ್ಪ, ಅವರಿಬ್ರು ಜಗಳ ಆಡ್ಕೊಂಡು ನನ್ ಕೂತಿರೋ ಜಾಗದಲ್ಲಿ ಟೀಚಲ್ಲಿದ್ದಾರೆ ನೋಡಿ ಇವ್ರಿ.
ಲೋ, ಒಂದ್ ಟೀ ಕುಡಿಯಕ್ ಬಿಡಲ್ಲ, ತಗೋ ಟೀನ್ ಹಾಕ್ಬಿಡು ಕಿಟಕಿ ಒಳಗಡೆ ಹೋಗಿ. ಒಂದ್ ಟೀ ಕುಡಿಯಕ್ ಬಿಡಲ್ಲ, ತಗೋ ಟೀನ್ ಹಾಕ್ಬಿಡು ಕಿಟಕಿ ಒಳಗಡೆ ಹೋಗಿ. ಒಂದ್ ಟೀ ಕುಡಿಯಕ್ ಬಿಡಲ್ಲ, ತಗೋ ಟೀನ್ ಹಾಕ್ಬಿಡು ಕಿಟಕಿ ಒಳಗಡೆ ಹೋಗಿ. ಬೇಡ.
ಕಿಟ್ಕಿ ಒಳಗ್ ಹಾಕಕ್ಕಾಗಲ್ವ? ಕಿಟ್ಕಿ ಹೊರಗ್ ಹಾಕ್ಬೋದು.
ಸಾರಿ, ಕಿಟಕಿ ಆಚೆ. ಆದ್ರೂ ಒಂದ್ ಸಿಪ್ ಕುಡ್ದು ಬಿಡ್ತೀನಿ ನೀರು. ಅಯ್ಯ, ಈಗೆಲ್ಲ ಚಲೋ ದೇವ್ರಣೆ. ಈ ತರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರ ಸ್ವಾಮಿ?
ನೋಡು, ನೀನೀಗ ಹಾಲು ಕುಡಿಲಿಲ್ಲ ಅಂದ್ರೆ ನಾನು ಕುಡಿತೀನಿ.
ಲೋ ವರುಣ್, ಬೇಗ ಕುಡಿಯೋಲೋ.
ಅಯ್ಯೋ ಅಯ್ಯೋ, ಸಮುದ್ರದ ಅಲೆ
ಇವ್ರದ್ದು ಇಲ್ಲಿ ಹಿಂಗ ಆಡ್ತಾ ಇದ್ರೆ ಈ ನನ್ ಮಗ ನೋಡ್ರಿ ಇಲ್ಲಿ ಆರಾಮಾಗ್ ಕೂತವ್ನೆ. ಲೇ
ಅಲೆ ಹೆಂಗಿದೆ ನೋಡು.
ಓನಲ್ಲ.
ರಾಹುಲ್ಲ.
ಬಂದಿಲ್ಲ ಲಡ್ಸಪ್ಪ. ಇಲ್ಲ, ಬೇಗ ಟೀ ಕುಡಿಯೋಲ್ಲ.
ಇವನ್ ಒಂಥರ.
ಇವನೊಂಥರ. ವರುಣ್, ಬೇಗ ಟೀ ಕುಡಿಯೋಲ್ಲ.
ಲೋ, ಸೋ ಸೋ ಸೋ, ಅಯ್ಯೋ ಸೋ ಎಲ್ಲ ಚಲೋ.
ಲೋ, ಫೋನ್ಗಳಿದೆಯೋ ಅಲ್ಲಿ? ಇವನ್ ಸೈಕಲ್ ಗ್ಯಾಪಲ್ಲಿ ಫೋನ್ ಎತ್ಕೊಂಡ್ಬಿಟ್ಟ ಇವನು.
ಒಂದ್ ಸಿಪ್ಪು ಕುಡಿಯಕ್ ಬಿಡ್ತೀನಿ.
ಏ ನಿಮ್ದು ದೊಬ್ಬಾಟಗಳು ಅಷ್ಟೇ.
ನೀನ್ ಒಂದ್ ಸಿಪ್ಪು ಕುಡಿಯಕ್
ಇಲ್ಲಿ
ಇಲ್ಲಿ ಕುಡಿಯಕ್ಕೂ ಬರಲ್ಲ ಈ ನನ್
ಇಲ್ಲಿ
ಏನೋ ಇಲ್ಲೂ ಚಲ್ಕೊಂಡು, ಇಲ್ಲೂ ಚಲ್ಕೊಂಡು, ಇಲ್ಲೂ ಚಲ್ಕೊಂಡು.
ಮಗನಿಗೆ. ಶೇಷ್.
ಒಟ್ಟಿಗೆ ಈಗ ಕಾಫಿ ಇದ್ರ ತರ ಜ್ಯೂಸ್ ತರ ಕುಡ್ದ್ಬಿಡ್ತೀನಿ, ಬಿಟ್ಬಿಡು.
ನೋಡಿ ಫ್ರೆಂಡ್ಸ್,
ಏನು ಮಾಡಲ್ಲ ಹೇಳಿದ್ರು.
ಅಬ್ಬಾ,
ಚೇತನ್, ಇಲ್ಲಿ ಬಂದು ಬಟ್ಟೆ ತಗೊಂಡು ಒರ್ಸಪ್ಪ.
ಶೇಷಾದ್ರಿ ಇಲ್ಲಿ ಬಂದು ಅಲ್ಲಾಡ್ಸಪ್ಪ.
ಇವನೇನೋ
ಅಲ್ಲಿ ವರುಣ್ ಆಲ್ರೆಡಿ ಅಲ್ಲಾಡ್ಸ್ ಆಲ್ರೆಡಿ ಅಲ್ಲೆಲ್ಲ ಮೂರ್ ಕಡೆ ಚಲ್ಲಿದಾನೆ.
ಇಲ್ಲಿ ನೋಡಿ, ಎಲ್ಲ ಚಲ್ಕೊಂಡು ಕುಡ್ಕೊ.
ಎಲ್ಲ ಅಲೆ ತರ.
ಇವ್ರಿಗೆಲ್ಲ ಟೀ ಕುಡಿಯಕ್ಕೂ ಬರಲ್ಲ. ಲೋ, ಏನ್ ಅನ್ಕೊಂಡಿದ್ರ ವಾಶ್ ಬೇಸಿನ ಏನು ಅದು?
ರೋಮ ಹಚ್ತಾ ಇದ್ದಾನೆ.
ನನ್ನ ಮಗನೇ, ನಾನು ನಿನಗ್ ನೀರ್ ಹಾಕಿದ್ದೀನಿ, ನೀನು
ನಿನ್ನ ಹತ್ರ ನಿನ್ಗೇನ್ ಟೀ ಹಾಕಿಲ್ಲ.
ಇರುವೆ ಮುತ್ಕೊಂಡ್ರೆ ಏನ್ ಮಾಡ್ತೀಯ?
ಇವ್ ನೋಡಿ ಫ್ರೆಂಡ್, ಇವ್ ನೋಡಿ. ಸೈ ಸೈ ಸೈ. ರಾಹುಲ ಅಲ್ಲಾಡ್ಸಪ್ಪ
ಬೆಳ್ಳುಳ್ಳಿ ಕಬಾಬ್.
ನಾಲ್ಗೆನಾ?
ನಿದ್ದೆ ಮಾಡ್ತೀನಿ ಅಂತ ಮುಂದಕ್ಕೆ ಹೋದ, ಆಂಟಿ ಬಿಡ್ತಾ ಇಲ್ಲ ಅವನ್ನ.
ಸುಹಾಸ್ಗೆ ಈಗ ಅನ್ನಿಸ್ತಾ ಇದೆ ಯಾಕಾದ್ರೂ ಇಲ್ಲಿ ಹೋದ್ನ ಅಂತ. ನೆಮ್ಮದಿಯಾಗಿ ಇಲ್ಲಿ ಕೂತಿದ್ದ.
ಇವರೆಲ್ಲ ಮಂತವ್ರೆ.
ಅವ್ನು ನಿದ್ದೆ ಮಾಡಬಾರ್ದು, ನಮ್ಗಷ್ಟೇ ಬೇಕಾಗಿರೋದು.
ಅವ್ಳೊಳ್ಳೆ ಕೊಯ್ತಾವ್ನೆ ಕೊಯ್ತಾವ್ನೆ ಕೊಯ್ತಾವ್ನೆ,
ಆಂಟಿ ಲವರ್ಸ್ ವಾಸ್.
ಬಿಡ್ತಾನೇ ಇಲ್ಲ.
ಕೇಳ್ತಾ ಇದ್ದಾನೆ.
ಇದು ಯಾರು ಬರೆದ ಕಥೆಯೋ.
ಹೇಳು ಮಗ, ಮುಂದಕ್ಕೆ ಹೇಳು.
ಅಷ್ಟೇ ಬರೋದು.
ನೋಡಿ ಇಲ್ಲಿ.
ಅಲ್ಲಿ ನೋಡು, ಅಲ್ಲಿ ನೋಡು, ಶೇಷಾದ್ರಿ ಬರ್ತಾವನೆ.
ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಯಾಕೆ ಹಿಂಗಾಗ್ಬಿಟ್ಟಿದ್ದಾನೆ ವರುಣ್?
ಹೇಳ್ತೀನಿ. ಅಣ್ಣ, ಒಂದ್ ರೌಂಡ್ ಅಣ್ಣ, ಅಣ್ಣ ಒಂದ್ ರೌಂಡ್ ಅಣ್ಣ.
ಕೊಟ್ಟೆ ಇದ್ರೆ ತಿಂದ್ರದೆಲ್ಲ ಕಕ್ಕಂಬಿಡ್ಬೇಕು.
ಒಂದ್ ರೌಂಡ್ ಕೇಳ್ದೆ, ಕೊಡ್ಲಿಲ್ಲ ಟ್ರೈನು. ಅಣ್ಣ ಹೆಂಗಾಯ್ತು ದರ್ಶನ? ರಶ್ ಇದೆಯಾ ದೇವಸ್ಥಾನ? ಬೇಡ, ರಿಸ್ಕ್ ಜಾಸ್ತಿ.
ಮೂರು ಡಾಟು ಒಂದು ಗೀಟು.
ಒಂದ್ ರೌಂಡ್.
ಯಾರನ್ನಯ್ಯ ಕರಿತಿದ್ಯಾ ನೀನು?
ರೌಂಡ್, ಒಂದ್ ರೌಂಡ್. ಇವರು ಕೊಡಲ್ಲ ಅಂದ್ರಲ್ಲ, ಒಂದ್ ರೌಂಡ್. ನಮ್ಮ ಟ್ರೈನೇ ಹೋಯ್ತು.
ಫೈನಲಿ ನಿದ್ದೆ ಮಾಡಿ ಎದ್ವಿ. ಶೆಕೆ ಮಾತ್ರ ಹೆಂಗಿದೆ ಅಂದ್ರೆ, ಚಂದನ್ ಹೆಂಗಿದೆ ಶೆಕೆ? ಆಕ್ಚುಲಿ ಪ್ಲಾನೇ ಬೇರೆ ಇತ್ತು, ಇವಾಗ ಎಲ್ಲ
ಬೇರೆ. ಫಸ್ಟ್ ಈಗ ನದಿಗೆ ಹೋಗಿ ಮಲ್ಕೊಂಡ್ಬಿಟ್ರೆ ಸಾಕು ಅನ್ಬಿಟ್ಟಿದೆ ಗುರು. ಏನೋ ಒಂದು ಈಗ ಫಸ್ಟ್ ಇರೋ ಶೆಕೆ ಕಿತ್ಕೊಂಡು ಹೋಗ್ತಾ ಇದೆ.
ನಮ್ ನೀರಾನೆ ನಮ್ಮ ಮಲಗಿಸ್ಬೇಕು.
ಶೇಷಾದ್ರಿ ಈಗ ಫಸ್ಟ್ ತಿನ್ಬೇಕಂತೆ. ಶೇಷಾದ್ರಿಗೆ ಈಗ ಫಸ್ಟ್ ಬೂಸ ಹಾಕಬೇಕೀಗ. ಶೇಷಾದ್ರಿ ಹೊಡ್ಕೊತಾ ಇದ್ದಾರೆ ಶೂ.
ಗೈಸ್, ರೂಮಿಗೆ ಬಂದಾಯ್ತು, ಹಂಗೆ ಮಲ್ಕೊಂಡ್ವಿ. ಪಂಚ ಹೊಡ್ಕೊತಾರೆ. ಶೇಷರಿಂದ ಬಚ್ಚಿಕೊ, ಶೇಷರಿಂದ ಬಚ್ಚಿಕೊ, ಶೇಷರಿಂದ ಬಚ್ಚಿಕೋತಾರೆ. ಇವಾಗ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ವರುಣ್ ಅವರು ಮೇಕಪ್ ಮಾಡ್ಕೋತಾ ಇದ್ದಾರೆ.
ಅಣ್ಣ, ನನ್ನ ಕೈಲಾಗ್ತಾ ಇಲ್ಲ. ಈ ಯೂಟ್ಯೂಬ್ ಸಾವಸರೇ ಸಾಕು, ಬಡ್ಡಿ ಹೆಗ್ಗಳು ಯಾವ ಸಬ್ಸ್ಕ್ರೈಬೇ ಮಾಡಲ್ಲ ಅಂತವೆ.
ಏನೋ ಇದು ಬೇಕೇನೋ ನಿಂಗೆ?
ಇದು ಬೇಕೇನೋ?
ಚೇತನ್ ನೋಡಿ, ಅಬ್ಬಾ, ಸಿಕ್ಸ್ ಪ್ಯಾಕ್ಸ್.
ನೋಡಿ ಯಾವಾಗಿಂದ ಹೊಡ್ಕೋತಾನೆ ಇದೆ. ಅಯ್ಯೋ ಏ
ನನ್ ಬಿಡಲ್ಲ, ಒಂದು ಮುತ್ತು ಕೊಡು. ಅಯ್ಯೋ ರಾಮ.
ನೋಡಿ,
ವಿಡಿಯೋ ಸ್ಮಾರ್ಟಾಗಿ ರೆಡಿ ಆಗ್ಬಿಟ್ಟು ಹೋಗ್ಬಿಟ್ಟ ಅಲ್ಲಿ.
ಎದ್ದೇ ಇರ್ಲಿಲ್ಲ, ಎಷ್ಟೋ ಎಬ್ಸಿದ್ದು ಗೊತ್ತಾ? 7 ಗಂಟೆಗೆ ದೇವಸ್ಥಾನ ಹೋಗೋಣ ಅನ್ನೋದು 7:30 ಆದ್ರೂ ಬಿದ್ದಿರೋದಿನ.
ನೀ ಬಿತ್ಕೊಂಡಿರೋದು
ಅದು ಏನೋ ಆಡ್ಬೇರೆ.
ಕಾಫಿ ಕುಡಿಬೇಕೀಗ ಹೋಗಿ.
ಫಸ್ಟ್ ದೇವರು, ಆಮೇಲೆ
ಸ್ಟ್ರಾಂಗ್ ಕಾಫಿ ಅದು ಎಲ್ಲಿ ಗೊತ್ತಾ? ಸಾಯಿ ಕೃಪಾ.
ಸಾಯಿ ಕೃಪಾ ಪ್ರಮೋಷನ್.
ಪ್ರಮೋಷನ್ ಮಾಡ್ತಾವ ನಡಿ, 500 ರೂಪಾಯಿ ಇಸ್ಕೊಡು.
ಸೊ ಇವಾಗ ದೇವಸ್ಥಾನಕ್ಕೆ ಹೋಗ್ತೀವಿ, ಅಲ್ಲೂ ಸಹ ವಿಜುವಲ್ಸ್ ತೋರಿಸ್ತೀನಿ ನೋಡಿ. ಸೊ ಇಲ್ಲಿ ಆದಿ ಸುಬ್ರಹ್ಮಣ್ಯದಲ್ಲಿ ನೀರಿದೆ. ಆ್ಯಕ್ಚುಲಿ ನಾವು ಹೋದ್ ಸತಿ ಬಂದಾಗ ನೀರೇ ಇರಲಿಲ್ಲ.
ಏನು ಇರ್ಲಿಲ್ಲ.
ಏನಂತೀಯ?
ಹೌದು, ಏನಂತೀರಾ?
ಹೌದು,
ಏನ್ ಗುರು ಇವನು ಸೈಕ್ ನನ್ನ ಮಕ್ಕಳು.
ಫುಲ್ಲಿ ಕಾಸ್ಟ್ಯೂಮ್ ಪಂಚೆ.
ನಮ್ಮ ಮನ್ಸು ದೇವ್ರು ಎಲ್ಲ
ಇದು ಶೇಷಾದ್ರಿ ಫಸ್ಟ್ ವ್ಲಾಗ್ ಅಲ್ಲಿ ಡೈಲಾಗ್.
ಗುರು ನಂದು US ಪೋಲ್ದು ಪ್ಯಾಂಟ್ ಎಲ್ಲೋ
ಏನಂತೀರಾ?
ಪ್ಯಾಂಟು ಅಲ್ಲ ಗುರು, ಅದು ಏನಕ್ಕೆ ಗೊತ್ತಾ ಕಳ್ದೋಗಿದ್ದು?
ಕಳ್ದೋಗಿದೆ. ಹೇ
ನಾನು ಹೇಳ್ತೀನಿ. ಅವನಿಗೆ ಇವತ್ತು ಟ್ರೈನಲ್ಲಿ ಹೋಗ್ತಾ ಒಂದು ಸಂಬಂಧ ಕೂಡ್ ಬಂತು ಸುಹಾಸ್ಗೆ. ಟ್ರೈನಲ್ಲಿ ಒಂದು ಪಕ್ಕದಲ್ಲಿ ಕೂತಿರೋ
ಓಕೆ ಫ್ರೆಂಡ್ಸ್, ಸಿಗೋಣ, ಬಾಯ್. ಗೈಸ್, ಇವಾಗ ತಾನೇ ದರ್ಶನ ಮುಗಿಸ್ಕೊಂಡ್ ಬಂದ್ವಿ. ಸೊ ನೋಡಿ, ಈಗ ನಮ್ಮ ಗಜಾನನ. ಹಾ ಹೇಳ
ಊರಾನೆ
Kukke ಸುಬ್ರಹ್ಮಣ್ಯ ದಾನೆ
ಯಾಕೆ?
ಈಗ ಯಾಕೆ
ಸೊ ನೋಡಿ, ಇದ್ರ
ದೇವ್ರ ದರ್ಶನ ತಗೊಳಕ್ ಬಂತು.
ಅಲ್ಲ ಆಶೀರ್ವಾದ ಮಾಡಕ್ ಬಂತು.
ಈಗ ಮಾಡಿಸ್ಕೊಳ್ಳೋಣ.
ಅದು ಎಷ್ಟು ಬುದ್ಧಿವಂತಿಕೆ ಅಂತ ಅನ್ನೋದನ್ನ ನಾನು ಅಲ್ಲೋಗಿ ಹೇಳ್ತೀನಿ ಬನ್ನಿ.
ನಮ್ ನೀರಾನೆ ನೋಡಕ್ ಬಂತು. ಇದೇ ನಮ್ ನೀರಾನೆ.
ಜನ ಫುಲ್ ಸೇರ್ಕೊಂಡ್ಬಿಟ್ಟಿದ್ದಾರೆ. ನಮ್ಮನೇನ್ ಬಿಡೋ, ಅಯ್ಯ ನಡಿಯ, ಎಲ್ಲಾರ್ಗು ಅಲ್ಲಾಡ್ಸೀಗ
ಯುಗದಲ್ಲಿ ಖುಷಿಯಾಗಿರ್ಬೇಕು. ಬಾ.
ಹಿಂಗನ ಓ ಅಂತ ಹೊರಡ್.
ಅಲ್ಲಾಡ್ಸತ್ತೆ
ಅದಕ್ಕೆ ಶೆಕೆ ಆಗ್ತಿದೆ ನೋಡಿ. ಸೇಮ್ ಹಂಗ್ ಮಾಡಿ, ಹಿಂಗೆ ಹಿಂಗೆ ಹಿಂಗೆ.
ನಮ್ ಕಾಡಾನೆ ಮಾಡತ್ತೆ ಅದು.
ಮಾವುತ ಮಾವುತ ಇದಕ್ಕೆ.
ಕಾಡಾನೆ, ನಮ್ ಕಾಡಾನೆ.
ಗೈಸ್ ನೋಡಿ, ಬಾರಿ ಏನ್ ಗೊತ್ತಾ ಇದ್ರದ್ದು, ಅದ್ ನೋಡಿ ಅಬ್ಸರ್ವ್ ಮಾಡಿ. ನೀವು ದುಡ್ಡು ಕೊಟ್ರೆ ಮಾತ್ರನೇ ಆಶೀರ್ವಾದ ಮಾಡೋದು. ಅದ್ ಪಾಪ ಎಲ್ರಿಗೂ ಮಾಡಕ್ ಬರುತ್ತೆ, ಬಟ್ ಅಲ್ಲಿ ಮಾವುತ ಅದನ್ನ ಕಂಟ್ರೋಲ್ ಮಾಡ್ತಿರ್ತಾರೆ. ಸೊ ಆನೆಗೆ ಒಂದು ಬಾಯ್ ಹೇಳಿ ನೆಕ್ಸ್ಟ್ ಟೈಮ್ ಸಿಗೋಣ ಅಂತ ಹೇಳಿ. ಸೊ ಇವಾಗ ದರ್ಶನ ಮುಗೀತು,
ಇವತ್ತು ಒಳ್ಳೆ ದರ್ಶನ ಆಯ್ತು. Kukke Subramanya ಸ್ವಾಮಿದು ಒಳ್ಳೆ ದರ್ಶನ ಆಯ್ತು.
ಸೂಪರ್.
ಏನೂ ಇಲ್ಲ, ಇಂಪಾರ್ಟೆಂಟ್ ಇಲ್ಲ.
ಹೇಳೋ ಇಂಪಾರ್ಟೆಂಟ್ ಅಂತ ಹೇಳಿದ. ಹಾ, ಯಾವ್ದೋ ಹುಡುಗಿ ಐತೆ ಗೈಸ್.
ಚೇತನ್ ಜೊತೆ ಮಾತಾಡ್ಕೊಂಡು ಬರ್ತಾ ಇದ್ದೆ.
ಒಂದು ಸಮಸ್ಯೆ ಆಗಿದೆ, ಟ್ರೈನಲ್ಲಿ ಬರ್ಬೇಕಾದ್ರೆ ಆಮೇಲೆ ರೂಮಲ್ಲಿ ಇರ್ಬೇಕಾದ್ರೆ ನಾವೆಲ್ಲ ಟ್ರೈನಲ್ಲಿ ಬರ್ಬೇಕಾದ್ರೆ ಮಾತಾಡ್ಕೊಂಡು ಮಜಾ ಮಾಡ್ಕೊಂಡ್ ಬಂದ್ರೆ ಇವನ್ ಫೋನ್ ನೋಡ್ಕೊಂಡು ಚಾಟ್ ಮಾಡ್ತಿದ್ದ ಆಯ್ತಾ.
ನಂದಲ್ಲ ನಿಂದಿವತ್ತು. ಅಯ್ಯೋ
ಅದ್ ಯಾರು ನಿಮ್ ಕ್ಲಾಸ್ಮೇಟ್ ಹುಡುಗಿ ಅನ್ನೋದು ಕಮೆಂಟ್ ಮಾಡಿ ನೋಡೋಣ.
ಇವನ್ ಫ್ರೆಂಡ್ಸ್ ಯಾರಾದ್ರೂ ಇದ್ರೆ
ಹಾ, ಆ ಹುಡುಗಿ ಯಾರು ಅನ್ನೋದು ಗೊತ್ತಾಗಬೇಕು.
ಲೇ ಬಾರಲೇ, ಫಸ್ಟ್ ಕಾಫಿ ಕುಡಿಯೋಣ.
ಫಸ್ಟ್ ಈಗ
ಗೈಸ್ ನೋಡಿ, ಒಬ್ಬೊಬ್ರೆ ತಿಂತಾ ಇದ್ದಾರೆ. ಶೇಷಾರಿ ಇವೆರಡು, ಚೇತನ್ನು.
ಅಲ್ಲ ತಿನ್ನಿಲ್ಲ ನಮ್ದಿಂದ.
ಹೇಳೋ ಹೆಂಗಿದೆ ಫುಡ್ಡು?
ಸೂಪರ್ ಆಗಿದೆ. ಸಾಯಿ ಕೃಪಾ ಅಂತ Kukke ದೇವಸ್ಥಾನ ರೈಟ್ ಅಲ್ಲೇ ಬರತ್ತೆ. ತುಂಬಾ ರೈಟು
ಲೆಫ್ಟ್ ಅಲ್ಲಿ ಲೆಫ್ಟ್
ಲೆಫ್ಟು.
ಆಯ್ತು, ಲೆಫ್ಟು ರೈಟು ಎರಡು ಕಡೆನೂ ನೋಡಿ.
ದರ್ಶನ ಮುಗಿಸ್ಕೊಂಡ್ ಬಂದ್ಮೇಲೆ ನಿಮ್ ಲೆಫ್ಟ್ ಸಿಗ.
ಗೈಸ್ ಇಲ್ಲಿ ನದಿ ಹತ್ರ ಹೋಗ್ತಾ ಇದೀವಿ,
ಅದು ರಾತ್ರಿನು, ರಾತ್ರಿ ಅದು
ಇವನ್ ಪ್ಯಾಂಟ್ ಒಂದು ಒಳ್ಳೆ ಕತೆ ಮಾಡಿದಾನಪ್ಪ.
ಪ್ಯಾಂಟ್ ಸಿಗತ್ತೇನೋ ಅಂತ
ರಾತ್ರಿ ಗಾಯ್ಸ್ ಹೋಗ್ತಾ ಇರೋದು.
ಅಲ್ಲಿ ಕಸಕ್ಕೂ ಕೈ ಹಾಕಕ್ ರೆಡಿ ಆಗಿದೀವಿ ನಾವು.
ಒಂದ್ ಪ್ಯಾಂಟ್ ಸಿಗತ್ತ ಅಂತ ಈಗ ಅಲ್ಲಿ ಆಟೋ ಅಣ್ಣನ್ ಕೇಳಿದ್ವಿ ಇರತ್ತ ಅಂತ. ಅವ್ರು ಹೇಳಿದ್ರು ಇಲ್ಲ ಅಂದ್ರೆ ಡಸ್ಟ್ಬಿನ್ ಅಲ್ಲಿ ಹಾಕಿರ್ತಾರೆ, ಬೆಂಗಳೂರಿಗೆ ಬರತ್ತ ಡಸ್ಟ್ಬಿನ್ ನೋಡ್ಕೊಳ್ಳಿ ಅಂತ.
ಡಸ್ಟ್ಬಿನ್ ಅಲ್ಲಿ ಹಾಕಿರ್ತಾರೆ.
ಅಲ್ಲಿ ಯಲಂಕಲ್ ಡಂಪ್ ಆಗಿರುತ್ತೆ, ಹುಡ್ಕೊಳ್ಳಿ ಅಂತ.
ಇವಾಗ ಪ್ರಾಬಬ್ಲಿ ಇದೆ ಗುರು.
ನಾಳೆ ಹೋಗ್ತಾ ಇದೀವಿ ಬೆಂಗಳೂರಿಗೆ, ನೋಡೋಣ ಬಿಡಿ.
ಈ ಜನಗಳು ನೋಡಿದ್ರೆ ಒಳ್ಳೆ ನಮ್ಮನ್ನ ಸೂಸೈಡ್ ಬ್ಯಾಚ್ ತರ ನೋಡಿ. ಈ ಜನಗಳು ನೋಡಿದ್ರೆ ಒಳ್ಳೆ ನಮ್ಮನ್ನ ಸೂಸೈಡ್ ಬ್ಯಾಚ್ ತರ ನೋಡಿ. ಈ ಜನಗಳು ನೋಡಿದ್ರೆ ಒಳ್ಳೆ ನಮ್ಮನ್ನ ಸೂಸೈಡ್ ಬ್ಯಾಚ್ ತರ ನೋಡ್ತಾರೆ.
ಎಲ್ರು ಅನ್ಕೊಂತ ಇದಾರೆ ಏನ್ ಇವ್ರು ರಾತ್ರಿ
ಅದು ಇಲ್ಲ
ಸೂಸೈಡ್
ಬಂದ್ ನದಿಗೆ ಇಳಿತಾ ಇದಾರೆ.
ಪಂಚೆ ಎಲ್ಲ ಉಟ್ಕೊಂಡು ಲೇ ಅಲ್ಲಿ ಬಿದ್ರು ಎಲ್ಲೋ ಸಾಯ್ತೀವಿ ನಾವು ಲೇ.
ಇದ್ ಯಾವ್ದೋ
ಏನೋ ಬಟ್ಟೆ ಇದೆ, ಏನೋ ಬಟ್ಟೆ ಇದೆ,
ಬಟ್ಟೆ ಇದೆ, ಬಟ್ಟೆ ಇದೆ,
ಬಟ್ಟೆ ಇದೆ, ಬಟ್ಟೆ ಇದೆ,
ಬಟ್ಟೆ ಇದೆ.
ಬಟ್ಟೆ ಇದೆ, ಬಟ್ಟೆ ಇದೆ.
ಅವ್ನ್ ಪ್ಯಾಂಟ್ ಇದ್ರೆ ಒಳ್ಳೇದು.
ಬಟ್ಟೆ ಬಟ್ಟೆ ಬಟ್ಟೆ.
ಆಂಟಿ ಸೀರೆ ಇದೆ ಮಾರ,
ಸೊ
ಸೀರೆನೆ
ಓ
ಪ್ರಾಬಬ್ಲಿ
ನಡೆಯಲು
ಮಾರ್ರೆ, ಅಲ್ಲಿ ನಿಮ್ದು ಜೀನ್ಸ್ ಪ್ಯಾಂಟ್ ಇತ್ತು ಅಂದ್ರೆ ಇವಾಗ ಸುಹಾಸ್ ಇಲ್ಲೇ ಡ್ಯಾನ್ಸ್ ಆಡ್ತಾನೆ
ಇದೆ, ಪ್ರಾಬಬ್ಲಿ ಇಲ್ಲೇ ಇದೆ.
ಲೈಟ್ ಹಾಕ್ರೋ, ಲೈಟ್ ಹಾಕ್ರೋ.
4 ಗಂಟೆಗೆ ಬಿಟ್ಟಿರೋದು ಇದೆಯಲ್ಲ.
ಇರ್ಬೇಕು.
ಇರ್ಬೇಕು.
ಸೊ
ಒಂದು ಪ್ಯಾಂಟ್ ಸಿಗತ್ತೆ ಅನ್ನೋ ಭಾವನೆಯಲ್ಲಿ ಇದೀವಿ, ಆದ್ರೂ ನೋಡೋಣ.
ಎಸ್ ಇದೆ ಗುರು.
ಇದೆಯಲ್ಲೋ.
ಎಸ್,
MG
ನಮಸ್ಕಾರ ಮಾಡು.
ಮಗ ಇದ್ಯಾರ್ದಿದು?
ಏ ನಿಂದಲ್ಲ ಥೂ, ಅದನ್ನು ದೇಕೊಂಡು ಹೋಗ್ತೇನು ಅಸಹ್ಯ.
ಅದು ಬೇಡ, ಸಿಕ್ಕಿದೆ ಚಾನ್ಸ್ ದೇಪಣ ಅಂತ ಯಾರೋ ಕ್ಲೀನಾಗಿ ಮಡ್ಸಿಟ್ಟಿದ್ದಾರೆ.
ಅದ್ ನಮ್ದಲ್ಲ ಗಾಯ್ಸ್. ನೋಡಿ ಒಣಗು ಹೋಗಿದೆ ಗುರು.
ನಡಿ ನೀರಿಗೆ
ಅಂತೂ ಅವ್ನು US polo pant ಸಿಕ್ತು
ಹೇ ಹಿಡ್ಕೊಳ್ಳೋ ಇದ್. ಗೈಸ್ ಆಕ್ಚುಲಿ ಏನ್ ಗೊತ್ತಾ, ಪ್ಯಾಂಟ್ ಹೋಗ್ಲಿ ನೋ ಪ್ರಾಬ್ಲಮ್ ಆಯ್ತಾ.
ಹಂಗಿದ್ದಾರೆ ನಡ್ಕೊಂಡು ಹೋಗಿ ಕ್ಯಾನ್ಸಲ್.
ಪಾಪ ಷಣ್ಮುಗಣ್ಣ ಅಂತ ಇದ್ದಾರೆ, ಅವ್ರು ನನಗೆ ದುಡ್ಡು ಕೊಟ್ಟು ಕಳ್ಸಿದ್ದಾರೆ. ಮಧ್ಯರಾತ್ರಿ 3 ಸತಿ ನಾಪ್ಸಿದ್ದಾರೆ. ಇವಾಗ್ಲೂ ಮೆಸೇಜ್ ಬೇರೆ ಮಾಡಿದ್ದಾರೆ. ನಾನು ಅದಕ್ಕೆ ದೇವಸ್ಥಾನದಲ್ಲಿ ಹಾಕೋಣ ಅಂತ ಹುಡುಕ್ತಾ ಇದೀನಿ, ಇಲ್ವೇ ಇಲ್ಲ.
ಇದೆಯಾ ನೋಡ ಫಸ್ಟು.
ಏ ದುಡ್ಡು ದೇಬ್ಬಿಟ್ಟಿದ್ರೆ ಶೇಷಾದ್ರಿ ನೋಡಿ.
ಅಂತೂ ಇದೆ. ದೇವ್ರ ದುಡ್ಡು ಎಲ್ಲೂ ಹೋಗಲ್ಲ.
ಓ ಗುರು, ಸೈಕು ಅಂದ್ರೆ ಇದೆ, ಸೈಕ್ ಅಂದ್ರೆ ಇದೆ, ಸೈಕ್ ಅಂದ್ರೆ ಇದೆ.
ಅದಕ್ಕೆ ಹೇಳೋದು ಸುಹಾಸ್ಗೆ, ಅವ್ರ ಡೌ ಜೊತೆ ಫೋನಲ್ಲಿ ಮಾತಾಡ್ಕೊಂಡು ಎಲ್ಲೆಲ್ಲೋ ಬಟ್ಟೆ ಇಡಬೇಡ ಅಂತ.
ನಾನು ನದಿಯಲ್ಲಿ ಫೋನೇ ಯೂಸ್ ಮಾಡಿಲ್ಲ. ಫೋನ್ ಯೂಸ್ ಮಾಡಿದ್ರೆ ವ್ಲಾಗ್ ಆದ್ರೂ ಬಂದಿರೋದು. ಗೂಬೆ ನೀರದೇ ಇಲ್ಲಿ ನೋಡಿ ಇಲ್ಲಿ.
ನೀನು ವ್ಲಾಗ್ ಮಾಡಿಲ್ಲ, ವ್ಲಾಗ್ ಮಾಡಿಲ್ಲ ನೀನು.
ಸೊ
ಇಲ್ಲಿ
ಎಲ್ಲ ಆದ್ಮೇಲೆ
ನದಿ ಆದ್ರೂ ತೋರ್ಸೋಣ. ನೈಟ್ ವ್ಯೂ ನೋಡಿ.
ಮಕ ಬರುತ್ತೆ.
I think ಬರಲ್ಲ ಸ್ಟಿಲ್. ಏಯ್ ತುಂಬಾ ಖುಷಿ ಆಯ್ತಪ್ಪ, ಫೈನಲಿ ನಂಗೆ ಸಿಕ್ಕಿದೆ ಪ್ಯಾಂಟು.
ಆಟೋ ಅಣ್ಣಂಗೆ 100 ರೂಪಾಯಿ ಕೊಟ್ಟಿದ್ದಕ್ಕೂ ಸಾರ್ಥಕ ಆಯ್ತು ಈಗ.
ನೋಡಿ 50 ರೂಪಾಯಿ. ಇವಾಗ ಇನ್ನೊಂದು 50 ಕೊಡೋ, 50 ಕೊಡೋ ತರ ಆಗತ್ತಾ ಅಥವಾ
ಪ್ಯಾಂಟ್ ಸಿಕ್ತಲ್ವಾ?
ಇನ್ನೊಂದ್ 50 ಕೊಟ್ಟು ಹಂಗೆ ಹೋಗೋದ, ಇನ್ನೊಂದ್ 50 ಕೊಟ್ಟು ಹಂಗೆ ಹೋಗೋದ, ಪ್ಯಾಂಟ್ ಇಟ್ಕೊಂಡು ನಡ್ಕೊಂಡು
ನಡ್ಕೊಂಡು ಹೊರಡೋಣ?
ಪ್ಯಾಂಟ್ ಸಿಕ್ಕಿದ ಖುಷಿಲಿ
ನೀ ನನ್ನ ಮಗ ಅಂದ್ರೆ ಏನ್ ಸೋಂಬೇರಿ, ನನ್ನ ಮಗ ಅಂದ್ರೆ ಏನು ಭಾರಿ ಸೋಂಬೇರಿ ಚೇತನ್ ಅಂತೂ.
ಹೋಗಕ್ಕಾಗಲ್ಲ.
ಇಲ್ಲಿ ವರುಣ್ ಶೇಷ ಆದ್ರೆ ಇಬ್ರು ನಡ್ಕೊಂಡು ಹೋಗೋಣ ಅಂತಿದ್ರೆ ನನ್ನ 50 ರೂಪಾಯಿ ಉಳಿಸ್ತಾರೇನೋ ಅನ್ಕೊಂಡ್ರೆ
ಅಂತೂ ನಮಗ್ ಖುಷಿ, ಒಂದ್ ಪ್ಯಾಂಟ್ ಸಿಕ್ತು ಅಂತ finally.
done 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 done. ಇವಾಗ ಒಂದು ಸಾಂಗ್ ಸೆಗ್ಮೆಂಟ್ ನಮ್ಮ ವರುಣ್ ಅವರ ಆಸೆಯ ಮೇರೆಗೆ. ಅವರು ಸಿಂಗರ್ ಆಕ್ಚುಲಿ, ಸಖತ್ತಾಗಿ ಆಡ್ತಾರೆ.
ಏಯ್ ಹೌದು, ಸಂಗೀತ ಕ್ಲಾಸ್ಗೆಲ್ಲ ಹೋಗ್ತಾ ಇಲ್ವಾ?
ಓ ಸಂಗೀತ ಕ್ಲಾಸ್ಗೆಲ್ಲ.
ಹೇಳೋ ಇನ್ನ ಹೇಳೋ ನೆಕ್ಸ್ಟ್.
ಹೋಗಿಲ್ಲ ಅಂದ್ಬಿಡು.
ಹೋಗಿಲ್ಲ ಹೋಗಿಲ್ಲ, ಕೀಬೋರ್ಡ್ ಕ್ಲಾಸ್ಗೆ ಹೋಗಿದ್ದಾನು.
ಆ ಕುಕ್ಕೆಯಲ್ಲಿ ಕುಕ್ಕೆಯಲ್ಲಿದ್ಯಾ? ಸಂಗೀತ ಕ್ಲಾಸ್ಗೆ ಹೋಗಿಲ್ವಾ ನೀನು?
ಮಾತೆತ್ತಿದ್ರೆ Kukke ಇದ್ಯಾ ಇಲ್ಲಿದ್ಯಾ?
ಒಂದ್ ಚರಣ ಹೇಳು.
ಓಕೆ, ಸೊ ಇವಾಗ ಚರಣ ಸಾಂಗ್ ಯಾವ್ದು ಗೊತ್ತಾ?
A ಇಂದ Z.
ಸಪ್ತ ಸಾಗರದ ಆಚೆ ಎಲ್ಲೋ ಅದು ಹೇಳ್ಬೇಕು. ಶುರು ಹೇಳು, ಕ್ಯಾಮ್ರಾ ನೋಡ್ರಿ ಎಲ್ಲರೂ.
Kukke ಅಲ್ಲಿದ್ಯಾ?
ಸಪ್ತ ಸಾಗರ ದಾಚೆಯಲ್ಲೋ
ನೀನೇ ನೆಕ್ಸ್ಟ್. ಅಯ್ ಕರೆಕ್ಟ್ ಆಗ
ಅಯ್ಯೋ
ಕರೆಕ್ಟ್ ಆಗ.
ಸಪ್ತ ಸಾಗರ.
ಸತ್ತೋರ್ ಮನೇಲಿ ಆಡ್ದಂಗ ಆಡ್ತಾ ಇದ್ದಾನಲ್ಲ ಗುರು.
ಅವ್ನು ನೋಡೋ ಕರೆಕ್ಟಾಗಿ ಆಡು ಅಂತ ನೀನು ಆಡ್ತಾ ಇದ್ದೆ.
ಅಯ್ ಕರೆಕ್ಟ್ ಆಗ ಕರೆಕ್ಟ್ ಆಗ ಕರೆಕ್ಟ್.
ಸೈಲೆಂಟ್ ಸೈಲೆಂಟ್ ಸೈಲೆಂಟ್.
Kukke
ಸಪ್ತ ಸಾಗರ ದಾಚಿಯಲ್ಲೋ.
ಸೀರಿಯಸ್
ಓಕೆ, ಪರವಾಗಿಲ್ಲ. ನೆಕ್ಸ್ಟ್ ನೀನು.
ಸೇಮ.
ಸೇಮೇ ಕಣೋ.
ಇನ್ನೇನು
ಸಪ್ತ ಸಾಗರ ಆಚೆಯಲ್ಲೋ.
Group
Thank you. Okay friends, bye.
ಕುಕ್ಕೆಯಲ್ಲಿದ್ಯಾ? ಕರೆಕ್ಟಾಗಿ ಆಡು, ಇಲ್ಲ ನೀನ್ ಪಂಚ ಹೋದ್ರು ಮತ್ತೆ
ಪಂಚ ಹೋಯ್ತದ.
US Polo.
ಆಮೇಲೆ ನಿಂಬೆಹಣ್ಣು ಚಕೋತಾನೆ.
ಇರ್ರೋ, ಹಾಡಾಡಕ್ ಬಿಡ್ರೋ.
ಏನೋ ವಾಯ್ಸ್ ಬರ್ತಿದೆ.
ವೇಲ್ ತಿನ್ನಿಸ್ಬೇಕಾ? ಸಣ್ಣ ಬಿಡಿಲ್ಲ.
ಸಪ್ತ ಸಾಗರ ದಾಚೆಯಲ್ಲೋ. ನೆಕ್ಸ್ಟ್ ಸಾಂಗ್ ಶುರು ಮಾಡಪ್ಪ.
ಯಾವುದು?
ಯಾವ್ದಾದ್ರು ಸರಿ.
ಯಾವ್ದೋ ಒಂದು.
ನನ್ನ ಉಡುಪು ನಿನ್ನದು, ನಿನ್ನ ಉಡುಪು ನನ್ನದು, ನನ್ನ ಉಡುಪು ನಿನ್ನದು, ನಿನ್ನ ಉಡುಪು ನನ್ನದು. ಹಾಡು.
ಚೇತನ್.
ನೀನು ಓ ಚಿಟ್ಟೆ
ಉಡುಪು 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 ಬಟ್ಟೆ. ನೀ ಎಲ್ಲೆಲ್ಗೋ ಹೋಗ್ಬೇಡ, ಹೇಳು.
ಹಾಡು.
ನೀನ್ ಚಿಟ್ಟೆ ಓ ಚಿಟ್ಟೆ ಬಣ್ಣ ಬಣ್ಣದ ಚಿಟ್ಟೆ ಅಂತ ಹಾಡು.
ನೀನ್ ಚಿಟ್ಟಿ ಹಿಡ್ದೆ.
ಏಯ್ ಸೈಲೆಂಟ್ ಆಗಿರ್ಬೇಕು. ಚೇತನ್ ಮಾಡ್ಬೇಕಾ? ಸೈಲೆಂಟ್.
ನನ್ನ
ಉಡುಪು ನಿನ್ನದು, ನಿನ್ನ ಉಡುಪು ನನ್ನದು, ನನ್ನ ಉಡುಪು ನಿನ್ನದು.
ಆಕ್ಷನ್ ಮಾಡ್ಬೇಕು ವರುಣ್, ಚೆನ್ನಾಗಿ ಮಾಡ್ದ. ನನ್ನ ಉಡುಪು ನಿನ್ನದು, ನಿನ್ನ ಉಡುಪು ನನ್ನದು.
<laughs> ಹಂಗೆ ಅಳ್ತಾ ಇದ್ದಾನಲ್ಲೋ.
ಆಡ ಶೇಷಾದ್ರಿ, ಆಡ್ ನೀನು.
ಯಾವುದು?
ನನ್ನ ಉಡುಪು ನೀನು.
ಯಾವುದು? ನನ್ನ ಉಡುಪು.
ಕಂಟಿನ್ಯೂ.
ಅಷ್ಟೇ.
ಏನು ಅಂದೆ ನನ್ನ ಮಗನೇ, ಅವನು ಎಷ್ಟು ಚೆನ್ನಾಗಿ ಆಡ್ದ.
ಬರೀ ಉಡುಪು ಮಾತ್ರ ನಿಂದ, ಬೇರೆ
ನನ್ನ ಮಗನ ನೀನೇನು ಆಡ್ದೆ ಅಳ್ತಾ ಇದೆಯಲ್ಲ.
ನಾನು ಹೇಳ್ದೆ ಹೇಳಿವಾಗ.
ಹೇಳು ಹೇಳು ಶೇಷಾದ್ರಿ.
ನನ್ನ ಉಡುಪು ನಿನ್ನದು, ನಿನ್ನ ಉಡುಪು ನನ್ನದು, ನನ್ನ ಉಡುಪು ನಿನ್ನದು, ನಿನ್ನ ಉಡುಪು ನನ್ನದು.
ನೆಕ್ಸ್ಟ್ ವಾಸ್.
ನಿನ್ನ ಉಡಿಯ
ನನ್ನ ಉಡುಪು ನಿನ್ನದು, ನಿನ್ನ ಉಡುಪು ನನ್ನದು, ನನ್ನ ಉಡುಪು ನಿನ್ನದು, ನಿನ್ನ ಉಡುಪು ನನ್ನದು.
ಹಿಂಗ್ ಹೇಳಿ ಹೇಳಿನೇ ಎಲ್ರ ಬಟ್ಟೆನೂ ಹೊಡಿತಾವನ ಅವಾಗ್ಲಿಂದ, ಎಲ್ರ ಬಟ್ಟೆನೂ ಹುಡುಕ್ತಾವನ ಅವಾಗ್ಲಿಂದ ಹಿಂಗ್ ಹೇಳಿ ಹೇಳಿ.
ಸೊ ಇವತ್ತಿನ ವ್ಲಾಗ್ ಇವತ್ತಿಗೆ ಇಲ್ಲಿಗೆ ಎಂಡ್ ಆಗತ್ತೆ. ಮತ್ತೆ ನಾಳೆಗೆ ಶುರು ಆಗತ್ತೆ.
ಎಂಡಸ್ಸ ಎಂಡೋಭ್ಯ
ಎಂಡ್ ಏನದು ಹೇಳ್ತೇಳ?
ಎಂಡಸ್ಸ ಎಂಡೋಭ್ಯ.
ಎಂಡಸ್ಯ ಎಂಡೋಭ್ಯ, ಆಮೇಲೆ ಎಂಡ ಬೇಡ ಬೇಡ,
ಅಷ್ಟೇ.
ಎಂಡ್ಯೋಪಶಿಷ್ಯತಿ.
ಎಂಡಃ ಎಂಡಸ್ಯ ಎಂಡೋಭ್ಯ, ಎಂಡೋಭ್ಯ, ಎಂಡೋಭ್ಯ.
ಸ್ವಲ್ಪ ಝೂಮ್ ಹಾಕಿ. Okay friends, ಸಿಗೋಣ.
ಬಾಯ್.
ಬಾಯ್.
ಬಾಯ್.